ಪಡ್ಕೊಂಡು ಹೋಯ್ತೀಯಾ? ಯಾಕೆ? ನೋಡಿ ಸ್ನೇಹಿತರೆ, ಚಿಕ್ಕ ಹುಡುಗ ಎಷ್ಟು ಉತ್ತಾಪನ ಓರಿ ಬಿಡ್ತಾವನೆ ಅಂದರೆ, ಇದು ಬೈ ಬರ್ತು ಬ್ಲಡ್ಡಲ್ಲೇ ಬಂದಿರ್ಬೇಕು ಇವೆಲ್ಲ. ಸುಮ್ಮನೆ ಅವ್ರನ್ನ ನೋಡಿ ಇವ್ರನ್ನ ನೋಡಿ ಕಲಿಯೋದಲ್ಲ. ನೋಡಿ, ಬಾ ತಿರ್ಸ್ಕೊಂಬಾ, ತಿರ್ಸ್ಕೊಂಬಾ, ಬಾ ತಿರ್ಸು.
ತಿರ್ಗಿಸ್ ತಿರ್ಗಿಸ್.
ತಿರ್ಸು. Hi, welcome to NS Farmer. ನಾನು ನಿಮ್ಮ ಪ್ರೀತಿಯ ಶರತ್ ಅಂದ್ಬಿಟ್ಟು ಇವತ್ತು ದೊಡ್ಡಿಪಾಳ್ಯ ಮೂರ್ತಣ್ಣ ಮನೆಗೆ ಬಂದಿದ್ದೀವಿ. ಅವರ ಮಗ ಪ್ರಸನ್ನಣ್ಣ ತುಂಬ ಬೆಳಗ್ಗೆಯಿಂದ ಶ್ರಮಪಟ್ಟು ಸುಮಾರು ಸಾಕಷ್ಟು ವಿಡಿಯೋಗೆಲ್ಲ ಮಾಡಿಸಿ ಕೊನೆಗೆ ಕರ್ಕೊಂಬಂದವ್ರೆ. ಅವ್ರಿಗೆ ನಾವು ಅವರು ಚಿರಋಣಿಯಾಗಿರ್ತೀವಿ ಯಾವತ್ತು.
ಈ ಕಡೆ ಬಾರೋ.
ಅಣ್ಣ ನಮಸ್ತೆ.
ನಮಸ್ತೆ.
ಅಣ್ಣ ತಮ್ಮ ಹೆಸರು?
ನರಸಿಂಹಮೂರ್ತಿ.
ಹಾಂ, ನರಸಿಂಹಮೂರ್ತಿ.
ನರಸಿಂಹಮೂರ್ತಿ.
ಅಣ್ಣ ನೀವು ಎಷ್ಟು ತಲೆಮಾರಿಂದ ಹೋರಿ ಕಟ್ತಾ ಇದ್ದೀರಾ?
ನಮ್ಮ ಅಪ್ಪವ್ರ ಅಪ್ಪ ಕಟ್ಟಿದ್ದು.
ಹೌದಾ? ನಿಮಗೆ ದೊಡ್ಡ ಹೋರಿಲಿ ಯಾವ ಥರ ಅನುಭವ ಆಗಿದೆ?
ನನಗೆ ದೊಡ್ಡವರೇನೆ ಕಟ್ತಿದ್ದೆ ಇದು. ನಾನು ಬಿಟ್ಬಿಟ್ಟಿದ್ದೆ ಒಂದಷ್ಟು ದಿನ.
ಹಾಂ,
ಈಗ ದೊಡ್ಡ ಎತ್ತಬೇಕು ಅಂತ ತೊಗೊಂಡಿದ್ದೆ.
ಏನಕ್ಕೆ ಬಿಟ್ಟಿದ್ದ ಕಾರಣ?
ಸೋಗಿ.
ಹಾಂ, ಶೋಗೆ.
ಸೋಗಿ.
ಮತ್ತೆ ಇನ್ನೇನ ಸಮಾಚಾರ? ನೆನ್ನೆ ಏನು ತಿಂಡಿ ಮಾಡಿದ್ರಿ?
ಏನು ಮಾಡೋಣ, ಕೆಲಸ ಮಾಡಿಸ್ತೀವಿ, ಮನೇಲಿ ಮನ್ಗಿಸ್ತೀವಿ ಅವನ್ನ.
ನೀವೇನು ತಿಂಡಿ ಮಾಡಿದ್ರಣ್ಣ?
ನಾವು ಮುದ್ದೆ, ಮಾಮೂಲಿ ಮುದ್ದೆನೇ ಹಬ್ಬ.
ಹೌದಾ? ಮತ್ತು ಹೋರಿ ಎಷ್ಟಾಗಿದೆ ಅಣ್ಣ?
ನನಗೆ 2.75.
2.75. ಎಲ್ಲಿಂದ ಅಣ್ಣ ತಂದಿತ್ತು?
ಘಾಟಿ ಸುಬ್ರಹ್ಮಣ್ಯ.
ಘಾಟಿ ಅಣ್ಣ ಇವಕ್ಕಿಂತ ಮುಂಚೆ ಒಂದು ಜೊತೆ ಹೋರಿ ಇದ್ವಲ್ಲ?
ಹ್ಞೂ, ಅವು ಕಾಂಪಳೆ ರಾಜಣ್ಣನ ಕೊಟ್ಟೆ.
ಹೌದಾ? ಎಷ್ಟು ಕೊಟ್ರಿ ಅಣ್ಣ?
ಅವೆರಡು 45 ಕೊಟ್ಟೆ.
2.45. ಅಣ್ಣ ಇವಾಗ ಹೋರಿ ಡೆವಲಪ್ ಆಗಬೇಕು ಅಂದರೆ ಯಾವ ಯಾವ ಥರ ಫುಡ್ ಕೊಡ್ತೀರಾ?
ನಾನು ಚಕ್ಕೆ ಬೂಸ, ರವೆ ಬೂಸ, ಜೋಳದ ನುಚ್ಚು ನೀವು ಕೊಡ್ತೀನಿ.
ಹ್ಞೂ ಅಣ್ಣ ಜೋಳದ ನುಚ್ಚು ಕೊಡೋದ್ರಿಂದ ಏನು ಉಪಯೋಗ?
ಮಾಂಸ ಕಟ್ಕೊತವೆ.
ಮಾಂಸ. ಅಣ್ಣ ಇವಾಗ ಕಳ್ಳು ಜಾಸ್ತಿ ಉಂಡೆ ಥರ ಆಗಬಾರ್ದು, ಫುಲ್ ಫ್ಲ್ಯಾಟ್ ಥರ ಆಗಬೇಕು ಅಂದರೆ ಯಾವ ಥರ ಫುಡ್ ಕೊಡಬೇಕು?
ಕೊಡ್ತೀವಿ, ರವೆ ಕೊಡ್ತೀವಿ, ಬನ್ಸಿ ರವೆ.
ಬನ್ಸಿ ರವೆನೇ ಕೊಡಬೇಕು, ಮಾಮೂಲಿ ರವೆ?
ಬನ್ಸಿ ರವೆ ಒಂದೇ ಅಲ್ಲ ಸರ್, ಬನ್ಸಿ ರವೆ ತಿಂಡಿಗೆ ಒಂದೊಂದು ಚೂರೆ, ಒಂದು ಟೀ ಫುಲ್ಲು ಜಾಮ್ ಆಗ್ಬಿಡುತ್ತೆ ಒಳಗಡೆ.
ಓ ಅಣ್ಣ ನೀನು. ಹೌದಾ?
ಜಾಮ್ ಆದಾಗ ಅದು ಸಗಣಿ ಈಚೆಗೆ ಬರಲ್ಲ,
ಏ
ಹಾಂ ಹಾಂ ಹಾಂ, ಹೌದು.
ಅವಾಗ ಹೊಟ್ಟೆ ಒಬ್ಬರು ಅದೆಲ್ಲ ಬರುತ್ತೆ. ಒಂದು ಲಿಮಿಟ್, ಒಂದು ಟೀ ಗ್ಲಾಸು ಒಂದು
ಹಾಂ, ಇವಾಗ ನಾವು ಒಂದು ಕಪ್ಪಲ್ಲಿ ಹೆಂಗೆ ಟೀ ಕುಡಿತೀವಿ
ಹಂಗೆ
50 ಗ್ರಾಮ್ ಕೊಡ್ಬೋದು ಅಷ್ಟೇ, ಇಲ್ಲ 100 ಗ್ರಾಮ್ ಕೊಡ್ಬೋದು ಅಷ್ಟೇ ಒಂದು ಎತ್ತಿಗೆ.
ಅಣ್ಣ? ನೀವು ಜಾಸ್ತಿ ಆರಲು ಕಡೆ ಅಂತ ಕಟ್ಟೋದು?
ಆರಲ್ಲೂ ಕಡೆ ಈ ಸತಿನೇ ಫಸ್ಟ್ ಕಟ್ಟಿರೋದು ನಾನು.
ಹೌದಾ ಅಣ್ಣ?
ಎಲ್ಲ
ಬರ್ತಾ ಬರ್ತಾ ಆರಲು ಕಡೆ ಓರಿ ಕಮ್ಮಿ ಐತವಲ್ಲ, ಏನಕ್ಕೆ?
ಎಲ್ಲ ಬಿಟ್ಬಿಟ್ರಲ್ಲಪ್ಪ ಎಲ್ಲ. ಇವಾಗ ಅದು ಬೇರೆ ನಮ್ಮ ಮಂಡ್ಯ ಸೈಡಾಗೆಲ್ಲ ಕಬ್ಬಿನ ಗಾಡಿಯರು, ಮಳ್ಳು ಗಾಡಿ, ಪಳ್ಗಾಡಿಯರು ಇರೋರು.
ಹಾಂ
ಈಗ ಅಲ್ಲಿ ಮಳ್ಳಿಲ್ಲ, ಇನ್ನೇನು ಮಾಡ್ತಾರೆ? ಎಲ್ಲ ಟ್ಯಾಕ್ಟ್ರುಗಳು ಅವನ್ಸ್ಕೊಂಡ್ರು.
ಹಾಂ ಅದಕ್ಕೆ ಎಲ್ಲ ಟ್ಯಾಟ್ರಿ ಮಾಡ್ಕೊಂಡು ಎತ್ತು ಸಂಖ್ಯೆ ಕಮ್ಮಿ ಆಗೈತೆ.
ಕುಮಾರ್ ಅಂತ ನಮ್ಮ ಹೆಸರು.
ರವಿಕುಮಾರ್ ಅಂತ.
ಮೂರ್ತಣ್ಣವ್ರ ತಮ್ಮ.
ಮೂರ್ತಣ್ಣವ್ರ ಕಮ್ಮ. ಅಣ್ಣ ನೀವು ಇನ್ನು ಎಲ್ಲ ಒಟ್ಟಿಗೆ ಇರೋದು?
ಎಲ್ಲ ಒಟ್ಟಿಗೆ ಒಟ್ಟಿಗೆ ಒಟ್ಟಿಗೆ, ಜಾಯಿಂಟ್ ಫ್ಯಾಮಿಲಿ.
ಜಾಯಿಂಟ್ ಫ್ಯಾಮಿಲಿ, ಇನ್ನೂ ಭಾಗ ಆಗಿಲ್ಲ.
ಹಾಂ.
ಅಣ್ಣ ನೀವು ತಮ್ಮ ಹೆಸರು?
ಪ್ರಸನ್ನ ಕುಮಾರ್.
ಪ್ರಸನ್ನ ಕುಮಾರ್. ಅಣ್ಣ ನೀವೊಬ್ಬರು ಯೂತ್ ಆಗಿ ಇದೇ ಫೀಲ್ಡ್ಗೆ ಏನಕ್ಕೆ ಆಯ್ಕೆ ಮಾಡ್ಕೊಂಡ್ರಿ?
ತಾತನ ಜನ್ರೇಷನ್ನ ಮುಂದುವರ್ಸೋಣ ಅಂತ.
ಹಾಂ ಹಾಂ, ಅವ್ರ ತಲೆ ನೀವು ಉಳ್ಸೋಣ ಅಂತ.
ಹೌದು.
ಇವಾಗ ಎಜುಕೇಷನ್ಗೂ ದನಿನ ಎಜುಕೇಷನ್ಗೂ ಏನು ವ್ಯತ್ಯಾಸ?
ಅದು ಬುಕ್ಕಲ್ಲಿ ಅಷ್ಟೇ ನೋಡ್ಬೋದು, ಇದು ಫೀಲ್ಡು.
ಫೀಲ್ಡು.
ಹಾಂ.
ಅಣ್ಣ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಏನಾರು ಹೇಳ್ತೀರಾ?
ಹೇಳಲ್ಲಿ.
988039 235 50.
988039 23 50. ಅಣ್ಣ ಓರಿ ಯಾರು ಬಂದರೆ ಕೊಡ್ತೀರಾ?
ಹೌದು.
ಕೊಡ್ತೀನಿ ಅಣ್ಣ.
ಏನು ಹೇಳ್ತಾ ಇದ್ದೀರಾ?
ಅಣ್ಣ 3.20 ಹೇಳ್ತೀನಿ.
3 3.20.
20.
ಯಜಮಾನ್ರೆ ನಮಸ್ತೆ.
ಅವ್ರಿಗೆ ಮಾತು ಬರಲ್ಲ ಬಿಡು.
ಅವ್ರ ಮಾತು ಬರಲ್ಲ. ನಾಟಿ ವೈದ್ಯ ಮಾಡೋರು ಅವರು.
ನಾಟಿ ಔಷಧಿಲಿ ಕಲೆಗಾರರು.
ಕಲೆಗಾರರು. ಅಣ್ಣ ಏನಕ್ಕೆ ಇವಾಗ ಏನು ಪ್ರಾಬ್ಲಮ್?
ಈಗ ಅವ್ರು ಸುಮ್ಮನೆ ಶಾನೆ ದಿನ ಆಗಿತ್ತು, ಬಂದಿರಲಿಲ್ಲ.
ಅವರು ನಿನ್ನೆ ಹೋಗಿದ್ದೆ, ಅವ್ರ ಮನೆ ಹತ್ರ ಹೋಗಿದ್ದೆ ನೋಡೋಣ ಅಂತ. ನಾವು ಎತ್ ನೋಡ್ಬೇಕು ಅಂದ್ರೆ ಅದಕ್ಕೆ ಕರ್ಕೊಂಬಂದಿದ್ದೀನಿ.
ಹಾಂ, ಹೌದಾ?
ಕರ್ಕೊಂಡೋಗ್ತೀನಿ, ಡ್ರಾಪ್ ಹಾಕ್ಬೇಕು ಅವ್ರ ಮನೆಗೆ.
ಹಾಂ ಹಾಂ
ಕಳ್ಸಲ್ಲ ಅಂದ್ರೆ ಅವ್ರ ಮನೆಯವ್ರು ನಾನು ಮಕ ನೋಡಿದ ತನ ಕೈ ಮುಗ್ದ್ಬಿಟ್ಟು ನೆಟ್ಟಕ್ಕೆ ಗಾಡಿ ಹಾಕಿದ್ರು ಅವರು.
ಹಾಂ ಹಾಂ ಹಾಂ.
ಹಂಗಾಗಿ ಕರ್ಕೊಂಬಂದಿದ್ದೀನಿ. ಇವಾಗ ಕರ್ಕೊಂಡೋಗಿ ಬಿಡ್ತೀನಿ. ತಾತ
ಅಣ್ಣ ನಾಟಿ ವೈದ್ಯ ಅಂದರೆ ಯಾವ ಥರ?
ಯಪ್ಪ
ಗಿಡಮೂಲಿಕೆ.
ಹಾಂ, ಗಿಡ ಮೂಲಿಕೆ ಜಾಸ್ತಿ.
ಗಿಡಮೂಲಿಕೆ ಗಿಡಮೂಲಿಕೆ.
ತಾತ ನನಗೆ ಎರಡೆತ್ತು ಬತ್ಸ್ಕೊಟ್ಟವನೆ.
ಹಾಂ
ಅದರಿಂದ ನಾವು ತಾತನ ಹಿಡ್ದಿದ್ದೀನಿ.
ಹಾಂ,
ತಾತ ಅಂದರೆ ಈ ಇದಕ್ಕಿನ್ನ ಇನ್ನೂ ಚೆನ್ನಾಗಿ ಬರಂಗೆ, ಬಣ್ಣ ಬರಂಗೆ, ಚೆನ್ನಾಗಿ ಆಗಕ್ಕೆ, ಗ್ರೋತ್ ಆಗಕ್ಕೆ ಎಲ್ಲ ಔಷಧಿ ಇತ್ತು ತಾತನ ಹತ್ರ. ಅವ್ನ್ದು ಇವಾಗ ಬಾಯಿ ಇತ್ತು, ಬರೋದಿಲ್ಲ ಈಚೆಗೆ. ಅದರಿಂದ ಸ್ವಲ್ಪ ಡಿಲೇ ಆಗ್ಬಿಟ್ಟದಷ್ಟೇ.
ಎಲ್ಲ ಮೂಗ್ ಭಾಷೆಯಲ್ಲೇ ಹೇಳಬೇಕು.
ಎಲ್ಲ ಮೂಗ್ ಭಾಷೆಯಲ್ಲಿ ಹೇಳ್ತಾರೆ, ನಮ್ಗೆ ಅರ್ಥ ಆಗ್ತಾ ಇಲ್ಲ.
ಹಾಂ ಹಾಂ,
ಅದಕ್ಕೆ ಎತ್ತು ನೋಡ್ಸ್ಕೊಂಡು ಕರ್ಕೊಂಡೋಗಿ ಬಂದಿದ್ದೀನಿ. ಇವಾಗ ನೋಡವ್ರೆ ಎತ್ತು ನಿನ್ನೆಯಿಂದ, ಏನು ತೊಂದರೆ ಇಲ್ಲ, ಚೆನ್ನಾಗವೆ ಅಂತ ಹೇಳವ್ರೆ.
ಹೌದಾ? ಅಂದರೆ ಇವರು ಎಷ್ಟು ವರ್ಷದಿಂದ ಸರ್ವಿಸ್ ಇದೆ ಫೀಲ್ಡು?
ಅಯ್ಯ ಅವರು ನಮ್ಮ ಮನೆ ತಗ ಬಂದು 9 ವರ್ಷ.
ಸರ್ ಇವರು
9 ವರ್ಷ. 9 ವರ್ಷದಿಂದ ಇದೇ ಕೆಲಸನ ಅದಕ್ಕೂ ಮುಂಚೆಯಿಂದನೂ ಮಾಡ್ತೀರ
ಅದು ಮುಂಚೆಯಿಂದನೂ ಮಾಡವ್ರೆ.
ಅದಕ್ಕೆ ಮುಂದೆಯಿಂದನೂ ಮಾಡ್ತಾಯಿದ್ರು.
ಅಣ್ಣ? ಅಂದರೆ ಇವರು ಗಿಡಮೂಲಿಕೆಯಿಂದ ಯಾವ್ದಾದ್ರು ಸಕ್ಸಸ್ ಆಗವ ಅಥವಾ ಉಳ್ದವ?
ನಮ್ಮವೇ ಎರಡೆತ್ತು ಸಕ್ಸಸ್ ಆಗವೆ.
ನಮ್ಮವೇ ಎರಡೆತ್ತು ಉಳ್ದವು, ನಮ್ಮ ತಲೆ ನೆಲಕ್ಕೆ ಕೊಟ್ಬಿಟ್ಟಿದ್ದು ಎರಡೆತ್ತು.
ಹಾಂ, ಹೌದಾ?
ಓ ಅವೇ ಉಳಿಸ್ಬಿಟ್ಟ.
ಹಾಂ ಹಾಂ
ಈಗ ಒಂದ್ಸತಿ ಮೆರವಣಿಗೆ ಮಾಡಬೇಕು ಅನ್ನೋದಕ್ಕೆ ಮಾಡಿ ನಡೀರೋ ನೀವು ಲೇ ತಲೆ ಕೆಡ್ಸ್ಕೊಂಬಿಡ್ರಿ ಅಂದ್ಬಿಟ್ಟು ಮೆರವಣಿಗೆನ ಮಾಡಿ
ಮಾಗಡಿಯಿಂದ ಒಂದು ಜೊತೆ ಹಾಕೊಂಬಂದು ಶಾಮಣ್ಣವೇನೆ.
ಹಾಂ ಹಾಂ.
ಆ ಶಾಮಣ್ಣ ಅಂತ ಪಾಪ ಏನಿರಲಿಲ್ಲ, ಇರೋದು ಹೇಳ್ಬೇಕು. ನಮ್ಮ ಮನೆ ತಗ ಬಂದಮೇಲೆ ಅದೇನಾಯ್ತೋ ಗೊತ್ತಿಲ್ಲ, ಕಾಲು ಆ ನಮ್ದು ಪಾಲ್ಟ್ ಅದು, ಶಾಮಣ್ಣದೇನು ಪಾಲ್ಟ್ ಇಲ್ಲ. ಪಾಪ ತಾತ ರೆಡಿ ಮಾಡ್ಕೊಟ್ಟ.
ತಾತ ರೆಡಿ ಮಾಡ್ಕೊಟ್ಟ.
ಈ ಸೈಜ್ ಆಗಿತ್ತು ಕಾಲು.
ಹ್ಞೂ. ನೋಡಿ ಸ್ನೇಹಿತರೆ, ಇವಾಗ ದಣ್ಣಿನ ಕೊಟ್ಟಿಗೆ, ಇವಾಗ ಮನುಷ್ಯರು ಹೆಂಗೆ ಮನೆ ಕಡೆಗೆ ಸೋಫಾ ಸೆಟ್ಟು ದಿವಾನ ಹೆಂಗೆ ಅದೇ ಥರ ತರ್ತಾರೋ, ಇವಾಗ ದನಿನ ಕೊಟ್ಟಿಗೆ ನೋಡೋಣ ಬನ್ನಿ. ಅಣ್ಣ ಇವಾಗ ದನಿನ ಬಗ್ಗೆ ಜಾಸ್ತಿ ಮಾಹಿತಿ ಕೊಟ್ರಿ ಅಣ್ಣ. ಇವಾಗ ನಾವು ಮನೇಲಿರ್ಬೇಕಾದ್ರೆ ಚಾಪೆ ಹಾಕ್ಕೊಂಡು ದಿಂಬ ಹಾಕ್ಕೊಂಡು ಮನೆ ಕತ್ತೀವಿ. ಇವಾಗ ಇವಕ್ಕೆ ಯಾವ ಥರ ಫೆಸಿಲಿಟಿ ಮಾಡಿದ್ದೀರಾ ಒಂಚೂರು ಹಂಗೆ ಪರಿಚಯ ಮಾಡಿಕೊಡಿ.
ನಾವು 5 ರೂಪಾಯಿ ಉಳ್ಳಾಡಿದ್ದೀವಿ.
ಯಾವ ಥರ?
ಮ್ಯಾಟ್ ಹಾಕಿದ್ದೀನಿ, ಮ್ಯಾಟ್ ಮೇಲೆ ಹುಲ್ಲಾಡ್ತೀನಿ.
ಹಾಂ ಹಾಂ. ಅಣ್ಣ, ಹುಲ್ಲು ಮತ್ತು ಮ್ಯಾಟ್ ಹಾಕೋದ್ರಿಂದ ಏನು ಉಪಯೋಗ?
ಹುಲ್ಲಾಡ್ಬಿಟ್ಟು ಎತ್ತು ಜಾರಾಡಲ್ಲ.
ಜಾರಾಡಲ್ಲ.
ಹಾಂ.
ಹಾಂ ಹಾಂ ಹಾಂ. ಇದು ಅಣ್ಣ ಗೊಂತಿ ಈ ಥರ ಮಾಡಿಸಿದ್ದೀರಾ, ಈ ದಿವಾನದ ಇದು ಬರ್ತದಲ್ಲ ಹೋದ ಆ ಥರ.
ಹ್ಞೂ ಗೊತ್ತು. ಹ್ಞೂ ಹ್ಞೂ.
ಅಣ್ಣ, ನೀವು ಇದೇ ಮಂಚ ಹಾಕಿದ್ದೀರ ಇದೆ ಎತ್ತಿನ ಪಕ್ಕದಲ್ಲೇ ಮನೆ ಕಾಣೋದು.
ನಾವು ಎತ್ತಿನ ತಲೆ ಮನೆಗೆ ಬರ್ತೀವಿ.
ಹೌದು, ಸಬಾಷ್. ಅಣ್ಣ, ಹುಲ್ಲು ಯಾವ ಥರ ಹುಲ್ಲು ಹಾಕ್ತೀರಾ ಹೇಳೋ ಒಂಚೂರು?
ನಾನು ನೋಡಿ ಈ ಥರ ಹುಲ್ಲಾಕ್ತೀನಿ ನಾನು.
ಈ ಥರ ಹುಲ್ಲು.
ಹ್ಞೂ.
ಅಣ್ಣ, ರಾಗಿ ಹುಲ್ಲು ನೆಲ್ಲುಲ್ಲು ಏನು ಕಣ ಅದೇ ಹಾಕಬೇಕು, ಬೇರೆ ಹುಲ್ಲು ಹಾಕಿದ್ರೆ ಬರಲ್ವಾ?
ಹಸೆ ಹುಲ್ಲು ಹಾಕ್ಬೇಕು, ಹಸೆ ಹುಲ್ಲು ಇನ್ನೂ ಬಂದಿಲ್ಲ, ಹಾಕಿಲ್ಲ.
ಹೌದಾ?
ಈಗ ಹಸೆ ಹುಲ್ಲು ಹಾಕ್ಬೇಕು, ಇನ್ನು ಇಲ್ಲಿಂದ ಆಚೆ ಶುರು ಮಾಡಬೇಕು. ಮೇವು ಬಂದದೆ ಹಾಕಿದ್ರೆ ಚೆನ್ನಾಗಿ ಮೇವು ಚೆನ್ನಾಗಾಗ್ತದೆ.
ಹಾಂ ಹಾಂ ಹಾಂ.
ಇವಾಗ ಮಾಡಬೇಕು ಅವನ್ನ.
ಅಣ್ಣ, ಇವು ಎತ್ತುಗಳು ಇವಾಗ ಹೆಂಗೆ ಈ ಮ್ಯಾಟು ಮತ್ತು ಹುಲ್ ಮೇಲೆ ಕಟ್ಟಿದ್ರೆ ಹೊಂದ್ಕೋತಾವ?
ಮನೆಗೆ ಬಂದವು ಏನು ಮಾಡಲ್ಲ ಅವು.
ಇವಾಗ ನಮಗೆ ಹಾಸಿಗೆ ಹೆಂಗೆ ಹುಲ್ಲು ಅದೇ ಥರ?
ನಮಗೆ ಹೆಂಗೆ ಹಾಸಿಗೆ ಹಾಸ್ಕೊತೀವಿ ಹಂಗೆ ಹಾಸ್ತೀವಿ, ಮನಗಿಸ್ತೀವಿ.
ಹಾಂ,
ಹುಲ್ಲು ಹಾಕ್ದಿದ್ದು ಕೆಳಗಡೆ ಮನ್ಗದೇ ಇಲ್ಲ ಅವು.
ಹೌದಾ?
ಹುಲ್ಲು ಹಾಕ್ಲೇಬೇಕು ಒಂಚೂರು ಆದ್ರೂ.
ಇಲ್ಲಿ ಕಲೆಗಾರರು ನೆಲಮಂಗ್ಲದ ಅವ್ರ ದೂರು.
ಹಾಂ ಹಾಂ
ನಾವು ಇಲ್ಲಿ ಕರ್ಕೊಂಬಂದು 9 ವರ್ಷ ಆಗದು.
ಹಾಂ
ನಮ್ಮ ಒಂದು ಎರಡೆತ್ತಿಗೆ ಆಗದಿರೋ ತಲೆ ನೆಲ ಕೊಟ್ಟಿದ್ದ ಎತ್ತು ಬದುಕಿಸ್ಕೊಟ್ಟ.
ಹಾಂ. ಅಣ್ಣ, ನೀವು ಮುಂಚೆ ಡಾಕ್ಟ್ರಿಗೆ ಎಲ್ಲೂ ತೋರಿಸಿಲ್ವಾ?
ನಾವು ತೋರಿಸಿದ್ದು ಡಾಕ್ಟ್ರ್ ಆಗಲ್ಲ ಅಂತ ಕೈ ತೊಳೆದು ಬಿಟ್ಬಿಟ್ಟ.
ಹಾಂ, ಆಗೋದಿಲ್ಲ ಅಂತ.
ಆಗೋದಿಲ್ಲ ಇದು ಅಂತ ಬಿಟ್ಬಿಟ್ಟು ಹೊರ್ಟೋದ. ಆಮೇಲೆ ನಮ್ಮ ಸ್ನೇಹಿತರೊಬ್ರು ಇವ್ರನ್ನ ಕರ್ಕೊಂಡೋಗಿ ಪರಿಚಯ ಮಾಡಿ ಇದು ಮಾಡಿದ್ಮೇಲೆ ಅವತ್ಲ ಕಾಲಕ್ಕೇನೆ, ಏಯ್ ನಾನು ಕೇಳಿದ್ ಕೊಡಿಸ್ತೀಯ ನೀನು ಅಂದ. ಅದೇನು ತಗೊಂತೆ ತಗೊಂಡ್ ನಡಿ ಅಂದು.
ಹಾಂ
ಅವಾಗ ಬಂದು ಅವಾಗ ಅವ್ನಿಗೇನು ಬೇಕೋ ಎಲ್ಲ ತಗೊಂಡು ಬಂದು ಎತ್ತನ್ ತಗೊಂಡ್ಕೊಂಡು ಇದು ಮಾಡಿ ಔಷಧಿ ಮಾಡಿ ಉಯ್ದ್ಮೇಲೆ ಎತ್ತು ಮೆಲ್ಕಾಕದು.
ಹಾಂ ಹಾಂ.
9 ದಿವಸ ಆಗಿತ್ತು ಎತ್ತು ಮೆಲ್ಕಾಕಿ.
ಅಣ್ಣ, ಆ ಎತ್ತು ಏನು ಇದೆಯಾ ಅಥವಾ ಕೊಟ್ಬಿಟ್ರಾ?
ಕೊಟ್ಬಿಟ್ಟು.
ಹಾಂ ಹಾಂ.
ಆಗಲೇ 5 ವರ್ಷ ಆಯ್ತು ಅದು.
5 ವರ್ಷದ ಮಾತಿದು.
5 ವರ್ಷ.
5 ವರ್ಷದ ಮಾತು ಹುಟ್ಟಿತ್ತು.
ಹಾಂ.
ಇವಾಗ ಬಸವನ ಕೊಟ್ಟಿದ್ದೀನಿ.
ಅಣ್ಣ, ಯಾವ ಊರು ಬಸ್ಸು ಬಿಟ್ಟಿದ್ದೀರಾ?
ಇಲ್ಲೇ ನಮ್ಮ ಆಗ್ರ,
ಹಾಂ
ಇಲ್ಲಿಂದ ಒಂದು 4 ಕಿಲೋಮೀಟರ್.
ನಮ್ಮ ಆಗ್ರಕ್ಕೆ ನಮ್ಮ ಜೊತೆ ಕೊಟ್ಟಿದ್ದೀನಿ.
ಹಾಂ. ಅಣ್ಣ, ನೀವು ಬಸ್ಸು ಬಿಡ್ಬೇಕಾದ್ರೆ ಯಾವ ಥರ ಸೆಲೆಕ್ಷನ್ ಮಾಡ್ತೀರಾ?
ಸೆಲೆಕ್ಷನ್ ಏನಿಲ್ಲ, ಅವ ನಾನು ಇದು ಕೂಟಕ್ಕೆ ಹಾಕ್ಬೇಕು ಅಂದ್ಬಿಟ್ಟು ಓಡಾಡಿದೆ, ಎಲ್ಲೂ ಸಿಕ್ಕಿಲ್ಲ.
ಹಾಂ ಹಾಂ
ಅವನು ಇವಾಗ ಬಸವನ್ಗೆ ಹೋದ,
ಹಾಂ. ಹಣೆ ಬರ್ದಲ್ಲಿ ಬರ್ದಿತ್ತು, ಅದಕ್ಕೆ ಹೋದ.
ಅದಕ್ಕೆ ಬರ್ದಿದ್ದ ಹೋದ.
ಹಾಂ. ಅಣ್ಣ, ಬಸ್ಸು ಬಿಡಬೇಕು ಅಂದರೆ ನೀವು ಯಾವ ಥರ ಅಲ್ಲೇನಾದ್ರು ಹೇಳ್ಬೇಕಾ ಏನು ಅಂತ?
ಏನಿಲ್ಲ, ಇಲ್ಲಿ ನಮ್ಮ ಮನೇಲಿ ಪೂಜೆ ಮಾಡಿಸ್ಕೊಂತಾರಂತೆ.
ಹಾಂ
ಪೂಜೆ ಮಾಡಿಸ್ಕೊಂಡು ಹೊಡ್ಕೊಂಡು ಕರ್ಕೊಂಡು ಹೋಯ್ತಾರೆ.
ಹಾಂ
ಆಮೇಲೆ ಏನೋ 3 ತಿಂಗಳು ತುಂಬ ಟೈಮ್ನಾಗ ಒಂದ್ಸತಿ ಬರ್ತಾನಂತೆ ಮನೆಗೆ, ದೀಕ್ಷೆ ಮಾಡೋ ಟೈಮ್ನಾಗೆ.
ದೀಕ್ಷೆ ಕೊಡೋ ಟೈಮಿಗೆ
ಹಾಂ.
ಅವಾಗ ಏಯ್ ನಮ್ಮ
ಫಸ್ಟ್ ಪೂಜೆ ನಮ್ಮ ಮನೇಲಿ, ದೀಕ್ಷೆ ಆದಮೇಲೆ.
ಫಸ್ಟ್ ಪೂಜೆ ನಿಮ್ಮ ಮನೆಯೇ ಆಗು ಅಂದರೆ ಅಣ್ಣ ಕಟ್ನಿಟ್ಟಾಗಿರಬೇಕು ಅಣ್ಣ.
ಹ್ಞೂ
ಎಷ್ಟು ತಿಂಗಳು ಕರು ಅಣ್ಣ?
ವರ್ಷದ ಮೇಲೆ ಒಂದು ಸಂಕ್ರಾಂತಿ ಹಬ್ಬಕ್ಕೆ ವರ್ಷ,
ಹಾಂ.
ಎಲ್ಲ ಮಣ್ಣು ಗಲೀಜು.
ಈಗ 2 ತಿಂಗಳು
ಅಂದರೆ ಯಾವ ಊರಿಗೆ ಬಿಡ್ರಿ ನಾವು?
ಕಟ್ನಾಪುರದ್ದು.
ಕಾಟ್ನಾಪುರ.
ಗಲೀಜು ಮಾಡಿ.
ಅಣ್ಣ, ಇಷ್ಟು ಮಾತಾಡೋಕ್ಕೆ ಅವಕಾಶ ಮಾಡೋದು ಧನ್ಯವಾದಗಳು.